ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ, ಕೊಲೆ ಆರೋಪಿ ದರ್ಶನ್ ಪಾಲಿಗೆ ಇವತ್ತು ಬಿಗ್ ಡೇ ಆಗಿದೆ. ದರ್ಶನ್ ಜಾಮೀನು ರದ್ದಾಗುತ್ತಾ ಅಥವಾ ರಿಲೀಫ್ ಸಿಗುತ್ತಾ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಭವಿಷ್ಯ ನಿರ್ಧಾರ ಆಗಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹೊರಬೀಳಲಿದೆ ತೀರ್ಪು. ಇಂದಿನ ಕೇಸ್ ಪಟ್ಟಿಯಲ್ಲಿ ಲಿಸ್ಟ್ ಆಗಿರುವ ದರ್ಶನ್ ಕೇಸ್ ಕೂಡ ಹೆಚ್ಚುವರಿ ಲಿಸ್ಟ್ನಲ್ಲಿ ಮೂರನೇ ಪ್ರಕರಣವಾಗಿ ಇವತ್ತಿನ ತೀರ್ಪು ಪ್ರಕಟ ಆಗತ್ತೆ. ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ, ನ್ಯಾಯಮೂರ್ತಿ ಆರ್ ಮಹದೇವನ್ ಪೀಠದಿಂದ ತೀರ್ಪನ್ನ ನೀಡಲಾಗತ್ತೆ. ಸೊ ಇವತ್ತು ಬಿಗ್ ಡೇ ಅಂತ ಕರೆಯಲಾಗ್ತಾ ಇದೆ. ಇವತ್ತು ಫೈನಲ್ ಆಗಿ ಜಡ್ಜ್ಮೆಂಟ್ ಈ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಬೇಲ್ ನಿರಾಕರಿಸಲಾಗುತ್ತಾ ಅಥವಾ ಈಗೇನಿದೆ ಅದು ಯಥಾಸ್ಥಿತಿ ಮುಂದುವರಿಯುತ್ತಾ ಅನ್ನೋದೊಂದು ಪ್ರಶ್ನೆ ಇರುವಂತದ್ದು. ಈಗಾಗ್ಲೇನೆ ಸರ್ಕಾರದ ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ, ಯಾಕೆ ಬೇಲ್ ಕ್ಯಾನ್ಸಲ್ ಆಗ್ಬೇಕು ಅನ್ನೋದ್ರ ಬಗ್ಗೆ. ಇನ್ನು ಬೇಲ್ ಹೀಗೆ ಮುಂದುವರಿಬೇಕು, ಕ್ಯಾನ್ಸಲ್ ಆಗಬಾರ್ದು ಯಾಕೆ ಅನ್ನೋದನ್ನ ಕೂಡ ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ದಾರೆ. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿ ಆಗಿದೆ. ಜೊತೆಗೆ ಲಿಖಿತ ರೂಪದಲ್ಲಿ ತಿಳಿಸೋದಕ್ಕೂ ಕೂಡ ಹೇಳಲಾಗಿತ್ತು ಕೋರ್ಟ್, ನೀವು ಯಾಕೆ ಬೇಲನ್ನ ಕ್ಯಾನ್ಸಲ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀರೋ, ನಿಮ್ಮ ವಾದಗಳು ಏನಿದೆಯೋ ಅದನ್ನ ಲಿಖಿತ ರೂಪದಲ್ಲಿ ತಿಳಿಸಿ ಅಂತ. ಹಾಗಾಗಿ ಏಳು ಆರೋಪಿಗಳು ಲಿಖಿತ ರೂಪದಲ್ಲಿ ಬೇಲನ್ನ ಯಾಕೆ ಕ್ಯಾನ್ಸಲ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೋರ್ಟ್ಗೆ ತಿಳಿಸಿದ್ದಾರೆ. ಇದೆಲ್ಲವನ್ನ ತಿಳಿದಿರುವಂತ ಕೋರ್ಟ್ ಇವತ್ತಿಗೆ ಈ ಆದೇಶವನ್ನ ಪ್ರಕಟಿಸಲಿದೆ. ಸೊ ಈ ಆದೇಶ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಂದು ಮೇಜರ್ ಟ್ವಿಸ್ಟ್ ಆಗ್ಬೋದು, ಏನು ಬೇಕಾದ್ರೂ ಇಲ್ಲಿ ತೀರ್ಪು ಪ್ರಕಟ ಆಗ್ಬೋದು. ಬೇಲ್ ಕ್ಯಾನ್ಸಲ್ ಅಂತ ಬೇಕಿದ್ರೂ ಆದೇಶ ಬರ್ಬೋದು, ಅಥವಾ ಯಥಾಸ್ಥಿತಿ ಅಂತನೂ ಕೂಡ ಆದೇಶ ಬರ್ಬೋದು. ಯಾವುದೇ ರೀತಿಯಾದಂಥ ಆದೇಶ ಬರಬಹುದು. ಒಂದು ವೇಳೆ ವ್ಯತಿರಿಕ್ತವಾದಂಥ ತೀರ್ಪು ಬಂತು ಅಂತ ಹೇಳಿದ್ರೆ, ಈಗ ಏನ್ ಕೇಸಲ್ಲಿ ಆ ಬೇಲ್ ಅನ್ನೋದು ಸಿಕ್ಕಿದೆಯೋ ಅದೇನಾದ್ರೂ ಕ್ಯಾನ್ಸಲ್ ಆಯ್ತು ಅಂತ ಅಂದ್ರೆ ಸಹಜವಾಗಿ ಸಂಕಷ್ಟ ಅನ್ನೋದು ಕಟ್ಟಿಟ್ಟ ಬುದ್ಧಿ. ಇನ್ನು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಭವಿಷ್ಯ ಇರೋದ್ರಿಂದ ದರ್ಶನ್, pavithra gowda ಸೇರಿದಂತೆ ಏಳು ಆರೋಪಿಗಳಿಗೆ ಸಹಜವಾಗಿ ಒಂದು ಟೆನ್ಷನ್ ಅನ್ನೋದು ಇದ್ದೇ ಇರತ್ತೆ. ಇಷ್ಟು ದಿನ ಆರಾಮಾಗಿ ಓಡಾಡ್ಕೊಂಡಿದ್ರು, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ರು, ಕೆಲವರು ಬಿಸ್ನೆಸ್ ಕಡೆ ಫೋಕಸ್ ಮಾಡಿದ್ರು, ಕೆಲವರು ಶೂಟಿಂಗಲ್ಲಿ ಬ್ಯುಸಿ ಆಗಿದ್ರು, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು, ಪಾರ್ಟಿ ಅದು ಇದು ಅಂತ ಓಡಾಡ್ಕೊಂಡಿದ್ರು. ಸೊ ಇವತ್ತು ಏನಾಗ್ಬಿಡುತ್ತೋ ಅನ್ನೋದೊಂದು ಟೆನ್ಷನ್ ಇದ್ದೇ ಇರತ್ತೆ. ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕಾಯ್ದಿರಿಸಿದ ಸುಪ್ರೀಂ ಕೋರ್ಟ್ ಏಳು ಆರೋಪಿಗಳ ಜಾಮೀನು ರದ್ದನ್ನ ಕೋರಿತ್ತು ರಾಜ್ಯ ಸರ್ಕಾರ. ಡಿಸೆಂಬರ್ ಹದಿಮೂರರಂದು ನೀಡಿದ ಜಾಮೀನನ್ನ ರದ್ದುಗೊಳಿಸಬೇಕು ಅಂತ ಮನವಿ ಮಾಡಲಾಗಿತ್ತು. ಜುಲೈ ಇಪ್ಪತ್ನಾಲ್ಕರಂದು ಅರ್ಜಿ ವಿಚಾರಣೆಯನ್ನ ನಡೆಸಿದ Supreme Court A one Pavithra Gowda, A two Darshan, A six Jagadish, A eleven Nagaraj, A twelve Lakshman, A fourteen Pradosh ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ ಈ ದರ್ಶನ್ ಅಂಡ್ ಗ್ಯಾಂಗ್ನವರು. ಒಂದ್ ವೇಳೆ ಬೇಲ್ ಏನಾದ್ರು ಕ್ಯಾನ್ಸಲ್ ಆದ್ರೆ ದರ್ಶನ್ಗೆ ಜೈಲ್ ಅನ್ನೋದು ಫಿಕ್ಸು. ಆರು ತಿಂಗಳುಗಳ ಕಾಲ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತೆ. ಅದಲ್ಲಿ ಮಧ್ಯದಲ್ಲಿ ಟ್ರಯಲ್ ರನ್ ಕೂಡ ಶುರು ಆಗ್ಬಿಡತ್ತೆ. ಹಾಗಾಗಿ ಇವತ್ತಿನ ತೀರ್ಪೇ ಸಹಜವಾಗಿ ಮಹತ್ವವನ್ನ ಪಡ್ಕೊಳ್ತಾ ಇರೋದು. ಇವತ್ತು ಒಂದ್ ವೇಳೆ ಬೇಲ್ ಕ್ಯಾನ್ಸಲ್ ಆಯ್ತು ಅಂತ ಅಂದ್ರೆ ಸಹಜವಾಗಿಯೇ ಕಾನೂನು ಹೋರಾಟದಲ್ಲಿ ಒಂದು ದೊಡ್ಡ ಹಿನ್ನಡೆ ಅನ್ನೋದು ದರ್ಶನ್ ಅಂಡ್ ಗ್ಯಾಂಗಿಗೆ ಆಗತ್ತೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಟ್ಟಿರೋದನ್ನ ನಾವು ಗಮನಿಸಬೇಕಾಗತ್ತೆ. ಹೇಗೆ ಹೈಕೋರ್ಟ್ ಇಲ್ಲಿ ಜಾಮೀನನ್ನ ಕೊಡ್ತು ಅನ್ನೋದೇ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರೋದು. ಇಲ್ಲಿ ವಿವೇಚನೆಯನ್ನೇ ಬಳಸಿಲ್ಲ, ಖುಲಾಸೆ ಮಾಡಬೇಕು ಅಂತಾನೆ ಜಾಮೀನು ಕೊಟ್ಟಂಗಿದೆ, ಎಲ್ಲ ಕೇಸಲ್ಲೂ ಹೀಗೆ ಮಾಡ್ಬಿಡ್ತಾರಾ, ಒಂದು ಸೆಷನ್ ಕೋರ್ಟ್ ಈ ಥರದ ತಪ್ಪುಗಳನ್ನು ಮಾಡುತ್ತೆ ಅಂದರೆ ಓಕೆ, ಹೈಕೋರ್ಟೇ ಮಾಡುತ್ತೆ ಅಂದರೆ ಹೆಂಗೆ, ಈ ಥರದ್ದೆಲ್ಲ ಪ್ರಶ್ನೆಯನ್ನ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಅದಾದ ನಂತರವೇ ಈ ಒಂದು ಆದೇಶವನ್ನ ಕಾಯ್ದಿರಿಸಿರೋದು. ಹಾಗಾಗಿ ಇವತ್ತಿನ ಬೆಳವಣಿಗೆಯ ಮೇಲೆ ಎಲ್ಲರ ಚಿತ್ತವೂ ಕೂಡ ಇದೆ. ಸಾಕಷ್ಟು ಡೆವಲಪ್ಮೆಂಟ್, ಸಾಕಷ್ಟು ಹೈಡ್ರಾಮಾಗಳು ಇದರ ನಡುವೆ ಆಗಿ ಹೋಗ್ಬಿಟ್ಟಿದೆ. ಯಾಕಂದ್ರೆ ದರ್ಶನ್ ಪರವಾಗಿ ಮಾತನಾಡುವ ಭರದಲ್ಲಿ ಕೆಲವರು ಕಿತಾಪತಿ ಮಾಡಿದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಿದ್ದಾರೆ, ಕೆಲವರು ತೇಜೋವಧೆ ಮಾಡಿದ್ದಾರೆ, ಕೆಲವರಿಗೆ ಹಿಂಸೆ ಮಾಡಿದ್ದಾರೆ. ಸೊ ಇದು ಕೂಡ ಇಲ್ಲಿ ಕೌಂಟ್ ಆಗತ್ತೆ. ಯಾಕಂದ್ರೆ ವರ್ತನೆಗಳ ಮೇಲೆ ಕೂಡ ಕೆಲವು ಕೇಸಸ್ಗಳು ಪರಿಣಾಮ ಬೀರೋದು ಉಂಟು. ಇಲ್ಲಿ ಇವರ ಅಭಿಮಾನಿ ಅಂತ ಅನ್ನಿಸ್ಕೊಂಡವರು ಅತಿರೇಕದ ವರ್ತನೆ ಮಾಡಿದ್ದು ಕೂಡ ಇದೆ. ಸೊ ಆ ವಿಚಾರಗಳು ಮುಂದೊಂದು ದಿನ ದರ್ಶನ್ಗೆ ಸಮಸ್ಯೆಯನ್ನ ತಂದು ಒಡ್ಡಬಹುದು.